ಒಂದು ಮನೆಯನ್ನು ನೋಡಿದ್ರಿ, ನಮ್ಮ ಕ್ಯಾಮ್ರಾಮನ್ ಅದನ್ನು ಪ್ಯಾನ್ ಮಾಡಿ ತೋರಿಸಿದ್ರು. ಇದು ಯಾರ ಮನೆ? ಆ್ಯಕ್ಚುಲಾಗಿ ನನ್ನ ಚಾನೆಲ್ನಲ್ಲಿ ಒಬ್ಬ ಮ್ಯೂಸಿಕ್ ಡೈರೆಕ್ಟರ್ದು ಸಂದರ್ಶನ ಮಾಡ್ತಾ ಇರೋದು ಫಸ್ಟ್. ಸೊ gurukiran sir ನಮ್ಮ ಜೊತೆ ಇದ್ದಾರೆ.
ಕನ್ನಡ I think ಆಗಲೇ 89ಗೆ ರಿಲೀಸ್ ಆಗಿದೆ. ಫ್ರ್ಯಾಂಕ್ಲಿ ಹೇಳೋದು, ನಿಜ ಹೇಳ್ಬೇಕಂದ್ರೆ ಲೈಫಲ್ಲಿ ನಾನು ಯಾವತ್ತೂ ಏನೂ ಪ್ಲಾನ್ ಮಾಡಿಲ್ಲ. ಅದು ದೇವರ ದೈವಬಲ ಅಂತಾರಲ್ಲ, ಒಂಥರ ಎಲ್ಲ ಕೂಡ್ಕೊಂಡು ಕೂಡ್ಕೊಂಡು ಹೋಯ್ತು. Sudden I started singing, sudden ಓಪನಿಂಗ್ಗೆ ತುಳು ಪಿಕ್ಚರಲ್ಲಿ ಹೀರೋ, ಕನ್ನಡ ಪಿಕ್ಚರಲ್ಲಿ ಹೀರೋ. ಸೊ ಒಂಥರ ಎಂಟ್ರಿ ತುಂಬ ಚೆನ್ನಾಗಿ. ಸೊ ಅಂಬರೀಶ್ ಅವ್ರ ಕರ್ಕೊಂಡು ಹೋದ್ರು. ಓಕೆ, ಇಂಟ್ರೆಸ್ಟ್ ಇದೆ ಅಂತೇಳಿ ನನ್ನೊಂದು 2 ದಿವಸ ಶೂಟಿಂಗ್ ಚಿಕ್ಕಮಗಳೂರು ಕರ್ಕೊಂಡು ಹೋದ್ರು. ಮುಹೂರ್ತಕ್ಕೆ ಹೋಗೋದು, ಯಾವುದೋ ಇಂಟರ್ವ್ಯೂ ಹೋಗೋದು. ವಿಶ್ವನಾಥ್ ಸುವರ್ಣ ಇದ್ರು ನಮ್ಮ ಕ್ಯಾಮ್ರಾ.
ಕರೆಕ್ಟ್ ಕರೆಕ್ಟ್
ಸೊ ಅವ್ರ ಜೊತೆ ನಾನು ಸ್ವಲ್ಪ ಒಡನಾಟ ಜಾಸ್ತಿ. ಮನೆಯವ್ರ ಸಪೋರ್ಟ್ ಏನೂ ಇರಲಿಲ್ಲ.
ಇಲ್ಲ ಇಲ್ಲ.
Zero zero. ಮನೆಯಲ್ಲಿ ಟೋಟ್ಲಿ, ಮನೆಯಲ್ಲಿ ನಾನು ಏನ್ ಮಾಡ್ತಾ ಇದ್ದೀನಿ ಅಂತ ಗೊತ್ತಿರಲಿಲ್ಲ. TV suddenly became very popular.
ಹೌದು.
ಈಗೆಲ್ಲರೂ ಹೇಳ್ತಾರೆ, ಓಕೆ, ಬಿಗ್ ಬಾಸ್ ಯಾವುದೋ ಒಂದು ಪ್ರೋಗ್ರಾಮ್ ಬಂದ್ರೆ ಪಾಪ್ಯುಲಾರಿಟಿ ಬರುತ್ತೆ. ಮುಂಚೆ ಟಿವಿ ಒಂದೇ ಇದ್ದಿದ್ದು.
ಸ್ನೇಹಿತರೆ ನಮಸ್ಕಾರ. Daily ಮಾಧ್ಯಮದ ಮತ್ತೊಂದು ವಿಶೇಷ ವಿಡಿಯೋಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಅಶೋಕ್ ದಾವಣಗೆರೆ. ಎಸ್, ನೀವೀಗ ಒಂದು ಮನೆಯನ್ನು ನೋಡಿದ್ರಿ, ನಮ್ಮ ಕ್ಯಾಮ್ರಾಮನ್ ಅದನ್ನು ಪ್ಯಾನ್ ಮಾಡಿ ತೋರಿಸಿದ್ರು. ಇದು ಯಾರ ಮನೆ? ಬಹುತೇಕರಿಗೆ ಗೊತ್ತಿರಬಹುದು, ಕೆಲವರಿಗೆ ಗೊತ್ತಿಲ್ಲದೆ ಇರಬಹುದು. ಇದು ಕನ್ನಡದ ಖ್ಯಾತ ಸಂಗೀತ ನಿರ್ದೇಶಕ gurukiran ಅವರ ಮನೆ. ಎಸ್, ಅವರ ಸಂದರ್ಶನ ಮಾಡಲಿಕ್ಕೆ ನಾವು ಬಂದಿದ್ದೀವಿ. ಬಹಳ ವಿಶೇಷವಾಗಿ ಒಂದು ಜೋಗಿ ಸಿನಿಮಾಗೆ 20 ವರ್ಷ ತುಂಬಿದ ಸಂದರ್ಭ, ಮತ್ತೊಂದು ಕಡೆ gurukiran ಅವರು ಸರಿಸುಮಾರು 4 ದಶಕಗಳಿಂದಲೂ ಕೂಡ ಕನ್ನಡ ಚಿತ್ರ ಅಂದರೆ ಸಿನಿಮಾ ರಂಗದಲ್ಲಿ ಆ್ಯಕ್ಟಿವ್ ಆಗಿದ್ದಾರೆ. 3.5 ದಶಕ ಅಂದರೆ 35 ವರ್ಷಗಳಿಂದಲೂ ಕೂಡ ಕನ್ನಡ ಚಿತ್ರರಂಗದಲ್ಲಿ ಸಕ್ರಿಯರಾಗಿದ್ದಾರೆ. 1997ರಲ್ಲಿ ಎನ್ನುವಂತಹ ಸಿನಿಮಾ ಮೂಲಕ ಅವರು ಸಂಗೀತ ನಿರ್ದೇಶಕರಾಗ್ತಾರೆ. ಅದಾದ ನಂತರ ನಿರಂತರವಾಗಿ ಸಂಗೀತ ನಿರ್ದೇಶಕರಾಗಿ ನೂರಾರು ಹಾಡುಗಳನ್ನು ಕೊಟ್ಟಿದ್ದಾರೆ, ಹಿಟ್ ಹಾಡುಗಳನ್ನು ಕೊಟ್ಟಿದ್ದಾರೆ. ಬಹಳ ದೊಡ್ಡ ದೊಡ್ಡ ಸಕ್ಸಸ್ಫುಲ್ ಸಿನಿಮಾಗಳಿಗೆ ಸಂಗೀತ ನಿರ್ದೇಶಕರಾಗಿ ಕೆಲಸ ಮಾಡಿದ್ದಾರೆ. ಎಸ್, ಅವರ ವಿಜಯನಗರದಲ್ಲಿರುವಂತಹ ಮನೆಗೆ ನಾವು ಬಂದಿದ್ದೀವಿ. ಮನೆ ಕಮ್ ಸ್ಟುಡಿಯೋ ಎರಡೂ ಕೂಡ ಇಲ್ಲೇ ಇದೆ. ಸೊ ಅವ್ರನ್ನ ಸಂದರ್ಶನ ಮಾಡೋಣ ಬನ್ನಿ. ಇವತ್ತು ನಮಗೆ ವಿಶೇಷವಾಗಿ ಅವರು ಸಮಯ ಕೊಟ್ಟಿದ್ದಾರೆ. ಸೊ ಅವರ ಸಿನಿ ಜರ್ನಿಯ ಒಂದಷ್ಟು ಮೆಲುಕು ನಮ್ಮ Daily ಮಾಧ್ಯಮದಲ್ಲಿ. ಬನ್ನಿ.
ಸ್ನೇಹಿತರೆ ನಮಸ್ಕಾರ. ಡೈಲಿ ಮಾಧ್ಯಮದ ಮತ್ತೊಂದು ವಿಶೇಷ ಸಂದರ್ಶನಕ್ಕೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಅಶೋಕ್ ದಾವಣಗೆರೆ. ಎಸ್, ಕಳೆದ 7-8 ತಿಂಗಳಿಂದಲೂ ಕೂಡ ನಮ್ಮ ಚಾನಲ್ನಲ್ಲಿ ಅನೇಕ ಸಿನಿ ದಿಗ್ಗಜರ ಸಂದರ್ಶನಗಳನ್ನು ನೋಡ್ತಾ ಇದ್ದೀವಿ. ಬಹಳಷ್ಟು ಮೆಚ್ಚುಗೆಗಳು ಬರ್ತಾ ಇದೆ ನಮ್ಮ ಕಂಟೆಂಟ್ ವಿಚಾರವಾಗಿ. ಸೊ ನಿಮ್ಮ ಈ ಒಂದು ಪ್ರೀತಿಗೆ, ಸಪೋರ್ಟ್ಗೆ ತುಂಬ thanks. ಇವತ್ತು ಕೂಡ ನಮ್ಮ ಜೊತೆ ಮತ್ತೊಬ್ಬರು ವಿಶೇಷ ಅತಿಥಿ ಜಾಯ್ನ್ ಆಗಿದ್ದಾರೆ. ಆ್ಯಕ್ಚುಲಾಗಿ ನನ್ನ ಚಾನೆಲ್ನಲ್ಲಿ ಒಬ್ಬ ಮ್ಯೂಸಿಕ್ ಡೈರೆಕ್ಟರ್ದು ಸಂದರ್ಶನ ಮಾಡ್ತಾ ಇರೋದು ಫಸ್ಟ್. ಸೊ gurukiran ಸರ್ ನಮ್ಮ ಜೊತೆ ಇದ್ದಾರೆ. gurukiran ಸರ್ ಸಿನಿ ಜರ್ನಿಯನ್ನು ನೋಡಿದಾಗ ತುಂಬ ಅಚ್ಚರಿದಾಯಕವಾದಂತಹ ಸಿನಿ ಜರ್ನಿ. 80ರ ದಶಕದಲ್ಲಿ ಅವರು ಸಿನಿಮಾ ಜರ್ನಿಯನ್ನು ಶುರು ಮಾಡಿದ್ರು ತುಳು ಇಂಡಸ್ಟ್ರಿಯಲ್ಲಿ. ಅಲ್ಲಿಂದ ಆರ್ಕೆಸ್ಟ್ರಾ, ನಟನೆ, ಮತ್ತು ಏನೋ ಸಿಂಗಿಂಗ್ ಇದಕ್ಕೆ ಬಂದರು. ತದನಂತರ ಮ್ಯೂಸಿಕ್ಕಿಗೆ ಬಂದರು. ಬಹಳಷ್ಟು ಅಂದರೆ ಸಿನಿಮಾ ರಂಗದ ಬಹಳಷ್ಟು ವಿಭಾಗಗಳಲ್ಲಿ ಕೆಲಸ ಮಾಡಿದ್ದಾರೆ. ಅದಾದ ನಂತರ ಅವರು 1997ರಲ್ಲಿ ಸಂಗೀತ ನಿರ್ದೇಶಕರಾಗಿ ಗುರುತಿಸ್ಕೊಳ್ತಾರೆ. ಅಲ್ಲಿಂದ ಇಲ್ಲಿಯವರೆಗೂ ಸರಿಸುಮಾರು 100ಕ್ಕೂ ಅಧಿಕ ಸಿನಿಮಾಗಳು, ಎಕ್ಸಾಕ್ಟ್ ನಂಬರ್ ಹೇಳೋಕ್ಕಾಗಲ್ಲ, ಬಟ್ ಮೋರ್ ದ್ಯಾನ್ 100 ಫಿಲ್ಮ್ಸ್, ಸಾಕಷ್ಟು ಮೆಗಾ ಬ್ಲಾಕ್ ಬಸ್ಟರ್ ಹಿಟ್ ಸಿನಿಮಾಗಳಿಗೆ ಸಂಗೀತವನ್ನು ಮಾಡಿದ್ದಾರೆ. ಸೊ gurukiran ಸರ್ ಅಂದರೆ ಕನ್ನಡ ಚಿತ್ರರಂಗದ ಸಿನಿಮಾ ಸಂಗೀತ ಕ್ಷೇತ್ರದಲ್ಲಿ ಬಹಳ ದೊಡ್ಡ ಹೆಸರು. ಎಸ್, ಅವರದ್ದೇ ಆದಂಥ ಅಚ್ಚು ಅಂತ ಏನು ಹೇಳ್ತೀವಿ ನಾವು, ಆ ಥರದ ಅಚ್ಚನ್ನು ಒತ್ತಿದ್ದಾರೆ. ಸೊ ಅವರ ಸಂದರ್ಶನ ಮಾಡಲಿಕ್ಕೆ ಬಹಳ ಖುಷಿ ಇದೆ. ಸರ್ ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
Sir, welcome to daily ಮಾಧ್ಯಮ. ನನ್ನ ಅಂದಾಜು ನೀವು ಇಂಡಸ್ಟ್ರಿಗೆ ಬಂದು 30+ years, more than 30-32 years ಅಂತ ನನ್ನ ಮಾಹಿತಿ, ನಾನು ಕಲೆ ಹಾಕಿರೋ ಮಾಹಿತಿ ಪ್ರಕಾರ.
ಇಲ್ಲ, ಲೆಕ್ಕ ಪ್ರಕಾರ ಜಾಸ್ತಿ ಆಯಿತು.
ಹಾಂ,
ಅಂದರೆ ಚಿತ್ರರಂಗದಲ್ಲಿ ನಾನು ಆ್ಯಕ್ಚುಲಿ ಪ್ಲೇಬ್ಯಾಕ್ ಸಿಂಗರ್ ಆಗಿ ಬಂದು ಆಲ್ಮೋಸ್ಟ್ 38 ಇಯರ್ಸ್ ಆಯಿತು.
ತುಳು.
ತುಳು ತುಳು ಆ್ಯಕ್ಟಿಂಗ್ ಮಾಡಿ 37 ಇಯರ್ಸ್ ಆಯಿತು.
ಕರೆಕ್ಟ್. ಓಕೆ,
ಕನ್ನಡ I think ಆಗಲೇ 89ಗೆ ರಿಲೀಸ್ ಆಗಿದೆ. 89, 90, 89 ಕನ್ನಡ ಪಿಕ್ಚರಲ್ಲಿ ನಾನು ಆ್ಯಕ್ಟ್ ಮಾಡಿದೆ. I think 90ಗೆ ರಿಲೀಸ್ ಆಯಿತು.
hack ಮಾಡಿದ್ರಿ. ಹ್ಞೂ,
ಲೈಕ್ ಆಮೇಲೆ 94 I started music composing, 98 film music.
ಅಲ್ಲಿಂದ ಅದೇ ನಾನು ನಂದು ತುಳು ಇಂಡಸ್ಟ್ರಿಯಲ್ಲಿ ನೀವು ವರ್ಕ್ ಮಾಡ್ತಾ ಇದ್ದಿದ್ದೆಲ್ಲ ಲೆಕ್ಕ ಹಾಕ್ಕೊಂಡ್ರೆ ಅದು 40 ಇಯರ್ಸ್ ಆಗುತ್ತೆ ಅಂದಾಜು. ಆ್ಯಕ್ಚುಲ್ ಆಗಿ gurukiran ಅವರ ಗುರಿ ಏನಿತ್ತು?
ಇಲ್ಲ, ಫ್ರ್ಯಾಂಕ್ಲಿ ಹೇಳೋದು, ನಿಜ ಹೇಳ್ಬೇಕಂದ್ರೆ ಲೈಫಲ್ಲಿ ನಾನು ಯಾವತ್ತೂ ಏನೂ ಪ್ಲ್ಯಾನ್ ಮಾಡಿಲ್ಲ.
ಹ್ಞೂ
ಎಲ್ಲ ಅದರಷ್ಟಕ್ಕೆ ಆಗೋಯ್ತು. ನಾನು ಏನೊಂದು ಒಂದಿತ್ತು, ನನಗೆ ಇದರಲ್ಲಿ ಖುಷಿಯಾಗಿದೆ. ಮನೇಲಿ ಬೈತಾ ಇದ್ರು, ಈ ರಂಗದಲ್ಲಿ ಖುಷಿಯಾಗಿದೆ ನಾನು.
ಹ್ಞೂ ಓಕೆ,
ಒಂಥರ ಫಿಲ್ಮ್ಸ್ ಶೂಟಿಂಗ್ ನೋಡೋದಾಗ್ಲಿ ಒಂಥರ ಥ್ರಿಲ್, ಅವ್ರಿಗೆ ಗೊತ್ತಿಲ್ಲ, ಒಳಗೆ ನನ್ನ ಥ್ರಿಲ್ ಸಿಗ್ತಾ ಇತ್ತು.
ಹೌದು, ಅಫ್ಕೋರ್ಸ್ ಅದು
ಈಗ ಸಂಗೀತ ಅಂದ್ಕೂಡ್ಲೆ, ಸಂಗೀತ ಅಂದ್ರೆ ಸ್ಟೇಜಲ್ಲಿ ಹಾಡೋದಂದ್ರೆ ಒಂಥರ ನಾವು ಬೇರೆಯವ್ರು ನೋಡುವಾಗ ಅವ್ರು ನಮ್ಗೆ ಹೀರೋಗಳ ಥರ ಕಾಣ್ತಾ ಇದ್ರು.
ಕರೆಕ್ಟ್.
ಸೊ ಅದು ಯಾವತ್ತು ನಾವು ಒಂದ್ ದಿವಸ ಅದು ಆಗ್ಬೋದಾ ಅಂತ ಒಂದು ತಲೆಯಲ್ಲಿ ಎಲ್ರಿಗೂ ಇರುತ್ತೆ. ಅದೇ ತರ ನನಗೂ ಇತ್ತು.
ಹ್ಞೂ
ಬಟ್ ನನಗೆ ಆ್ಯಕ್ಚುಲಿ ಏನಾಯ್ತು ಅಂದರೆ, ಅದು ದೇವರ ದೈವಬಲ ಅಂತಾರಲ್ಲ, ಒಂಥರ ಎಲ್ಲ ಕೂಡ್ಕೊಂಡು ಕೂಡ್ಕೊಂಡು ಹೋಯ್ತು. Sudden I started singing.
ಹ್ಮ್
ಕಾಲೇಜಲ್ಲಿ ಸಿಂಗಿಂಗ್ ಶುರು ಮಾಡಿದ ತಕ್ಷಣ ಸಿನಿಮಾಗಳಲ್ಲಿ ಅವಕಾಶ ಬಂತು. ನನ್ನ ಸಿಂಗಿಂಗ್ ಸ್ಟೈಲ್ ಸ್ವಲ್ಪ ಡಿಫ್ರೆಂಟ್ ಆಗಿತ್ತು.
ಹ್ಮ್ ಹಾಂ, ನಿಮ್ಮದು ವಾಯ್ಸು ಇದು.
ಯಾ, ಸ್ಟೈಲ್ ಸಿಂಗಿಂಗ್ ಈಗ ಎಲ್ಲರೂ ಒಂದು ಥರ ಹಾಡೋದಾದ್ರೆ ನಾನು ಆಗಲೇ ನಂದು ಆಕ್ಸೆಂಟ್ ಇಟ್ಕೊಂಡು ಒಂಥರ ಬೇರೆ ಹಾಡ್ತಾ ಇದ್ದೆ.
ಹಾಂ, ಹ್ಞೂ, ಒಂಥರ. ಹಾಂ ಹಾಂ.
ಸೊ ಒಂಥರ ಫಸ್ಟದು ಫಿಲ್ಮ್ ಸಾಂಗ್ಸ್ ಅಷ್ಟೇ. It was more of dance pop numbers.
ಹ್ಞೂ
Entry ತುಂಬ ಚೆನ್ನಾಗಿ ಸಿಕ್ತು. ಆಮೇಲೆ ಸಡನ್ ಓಪನಿಂಗ್ಗೆ ತುಳು ಪಿಕ್ಚರಲ್ಲಿ ಹೀರೋ, ಕನ್ನಡ ಪಿಕ್ಚರಲ್ಲಿ ಹೀರೋ.
ಹ್ಞೂ
ಸುಮ್ಮನೆ ಖುಷಿಯಾಗಿದೆ, ಹೇಳೋದೆಲ್ಲ ಖುಷಿಯಾಗಿದೆ.
<laughs>
ನಾನು ಯಾವತ್ತು ಲೈಫಲ್ಲಿ ಪ್ಲ್ಯಾನ್ ಅಂತ ಮಾಡಿಲ್ಲ, ಅದರಷ್ಟಕ್ಕೆಲ್ಲ ನಡ್ಕೊಂಡು ಹೋಯ್ತು.
ಓಕೆ,
ಇವತ್ತೇ ಅಷ್ಟೇ, ನಾನು ಇದು ಮಾಡ್ಬೇಕು, ಹಿಂಗೆ ಮಾಡ್ಬೇಕು, ಅದು ಯಾವ ತಲೆಯಲ್ಲಿ ಇರೋದೇ ಇಲ್ಲ. ಅದು ತಲೆಗೆ ಬಂದ್ರೆ ಆಮೇಲೆ ನೋವು ಸ್ಟಾರ್ಟ್ ಆಗುತ್ತೆ, ಅಯ್ಯೋ ಆಗಿಲ್ವಲ್ಲ ಅಂತ.
ಎಕ್ಸಾಕ್ಟ್ಲಿ, ವೆರಿ ಟ್ರೂ.
ಅದಕ್ಕೆ ನಾವು ಅಂದ್ಕೊಂಡಿದ್ದೀವಿ ಲೈಫಲ್ಲಿ ಯಾವ್ದು ಆಗಿಲ್ಲ, ಅದಕ್ಕೆ ಅಂದ್ಕೊಳ್ಳೋದು ಬಿಟ್ಟರೆ ಖುಷಿಯಾಗಿರ್ತೀವಿ.
ಹ್ಞೂ, ಹಾಗೆ ತುಂಬ ದೊಡ್ಡದಾಗಿ ಬೆಳೆದಿತ್ತು 80s ನೀವು ಹೇಳೋ ಕಾಲಕ್ಕೆ. ಕೋಸ್ಟಲ್ ವುಡ್ಡು ಇವತ್ತಿಗೂ ಇದೆ, ಅವತ್ತಿಗೂ ಇದೆ, ಬಟ್ ಇವತ್ತಿಗೆ ತುಂಬ ದೊಡ್ಡದಾಗಿ ಬೆಳೆದಿದೆ ಕೋಸ್ಟಲ್ ವುಡ್. ಆಗ ಅಷ್ಟು ದೊಡ್ಡ ಎಕ್ಸ್ಪೋಜರ್ ಕೋಸ್ಟಲ್ ವುಡ್ಗೆ ಇರಲಿಲ್ಲ, ಅಂದರೆ ತುಳು ಸಿನಿಮಾ ರಂಗಕ್ಕೆ. ಬಟ್ ತುಳು ಇಂಡಸ್ಟ್ರಿಯಿಂದ ಕನ್ನಡಕ್ಕೆ ಬಂದವರ ಸಂಖ್ಯೆ ಮೊದಲಿಂದಲೂ ಇದೆ, ನಾವು ನೋಡ್ಕೊಂಡು ಬಂದಿದ್ದೀವಿ ಆಗ್ಲಿಂದ, ಕಾಶಿನಾಥ್ ಸರ್ ಕಾಲದಿಂದ ಕೂಡ.
ಇಲ್ಲ, ಕಾಶಿನಾಥ್ ತುಳು ಮಾಡಿಲ್ಲ, ಅವರು ತುಳು ಬರೋದು ಇಲ್ಲ.
ಅಲ್ಲ, ತುಳು ಅಲ್ಲ, ಅಂದ್ರೆ ನಾನು ಹೇಳ್ತಿರೋದು ಆ ಬೆಲ್ಟ್ ಅಲ್ಲಿಂದ ಬಂದಂಥವರು ಚಿತ್ರರಂಗದಲ್ಲಿ ಕನ್ನಡದಲ್ಲಿ ಶೈನ್ ಆದವರು.
ಆ ಜಿಲ್ಲೆಗಳಿಂದ ಆ ಬೆಲ್ಟಿಂದ ಫ್ಯಾಮಿಲಿ
ನಾವು ಎಕ್ಸಾಂಪಲ್ upendra ಅವ್ರನ್ನ ತಗೋಬಹುದು, ಅಂದ್ರೆ ಅವ್ರು ನಿಮ್ಮ ಕಾಲಘಟ್ಟದವರು, ಆ ಥರ ಬಂದಿದ್ದಾರೆ. ಮನೋಹರ್ ಅವರು, ದೊಡ್ಡ ದೊಡ್ಡ ಹೆಸರುಗಳು, we can name many. ನಿಮಗೆ ಅಲ್ಲಿ ಇದ್ದಂಥ ಕಾಲದಲ್ಲಿ ಯಾರಾದರೂ ಸಿನಿಮಾ ರಂಗದ ಜೊತೆ, ಕನ್ನಡ ಚಿತ್ರರಂಗದ ಜೊತೆ ಕನೆಕ್ಟ್ ಇದ್ದವ್ರ ಜೊತೆ ಏನಾದರೂ ಇತ್ತ? ನಿಮ್ಮ ಫ್ಯಾಮಿಲಿ ಆಗಲಿ, ನಿಮ್ಮ ಸುತ್ತಮುತ್ತ ಇದ್ದಂಥವ್ರ ಜೊತೆ ಕನೆಕ್ಷನ್ ಆ ಥರ ಏನಾದರೂ ಇತ್ತ?
ಹಂಗೆ ಡೈರೆಕ್ಟ್ ಇರಲಿಲ್ಲ. ಈಗ ನನ್ನ ಮಾವ ಮತ್ತೆ ಅಂಬರೀಶ್ ಅವರು ಸ್ನೇಹಿತರು.
ಓಕೆ,
ಸೊ ಅಂಬರೀಶ್ ಅವರು ನನ್ನ ಕರ್ಕೊಂಡು ಹೋದ್ರು. ಓಕೆ, ಇಂಟ್ರೆಸ್ಟ್ ಇದೆ ಅಂತೇಳಿ ನನ್ನೊಂದು 2 ದಿವಸ ಶೂಟಿಂಗ್ ಚಿಕ್ಕಮಗಳೂರು ಕರ್ಕೊಂಡು ಹೋದ್ರು ಅಂಬರೀಶ್ ಅವ್ರದ್ದು.
ಅಂಬರೀಷ್ ಅವ್ರದ್ದು. ಹಾಂ, ಓಕೆ, ಹಾಂ,
ಸೊ 2 ಡೇಸ್ ಅವ್ರ ಜೊತೆ ಇದ್ದೆ ಅಷ್ಟೇ. 2 ಡೇಸು ಅವ್ರದ್ದು ಆಕ್ಚುಲಿ ತುಂಬಾ ಚೆನ್ನಾಗಿ ನೋಡ್ಕೊಂಡ್ರು ನನ್ನ.
ಓಕೆ
ಸೊ ಅವ್ರ ಜೊತೆ ಅವ್ರ ರೂಮಲ್ಲಿ ಅದೊಂಥರ ನಮ್ಗೆ ಅದು ಅದೇ ನಾನು ಹೇಳೋದಲ್ಲ, ನಮ್ಗೆ ಅದೇ ಖುಷಿ ಕೊಡೋದು, ಅವ್ರ ಜೊತೆ ಶೂಟಿಂಗ್ ಹೋಗೋದು, ಅವ್ರ ರೂಮಲ್ಲಿ ಇರೋದು ಅಂದ್ರೆ ಅದೊಂಥರ ನಮ್ಗೆ ಒಂದು ಸ್ವರ್ಗ ಇದ್ದಂಗೆ ಅದು.
ಓಕೆ, ಹ್ಞೂ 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 Okay okay. <laughs> But ಕೋಸ್ಟಲಿಂದ ಬಂದವ್ರ ಜೊತೆ ನಿಮ್ದೇನು ಅಷ್ಟು ಏನು ಕನೆಕ್ಷನ್, ಪರಿಚಯ ಏನೂ ಇರಲಿಲ್ಲ?
ಇಲ್ಲ ಇಲ್ಲ ಇಲ್ಲ, ಕನೆಕ್ಷನ್ ಇಲ್ಲ ಇಲ್ಲ. ಆಗ ಆಮೇಲೆ ನಾನು ಬಂದಲ್ಲಿ ಕೋಸ್ಟಲ್ ಇಂದ ಯಾರು ಬಂದಿರ್ಲಿಲ್ಲ. ಈಗ ಮನೋಹರ್ ಅಷ್ಟೇ, ಅವ್ರು ಪ್ರೆಸ್ ಅಲ್ಲಿ ಇದ್ರು ಆವತ್ತಿನ ಆಗ್ಲೂ ನನ್ಗೆ ತುಂಬಾ ಸ್ನೇಹಿತರು ಅವರು.
ಹಾಂ, ಹ್ಞೂ ಹ್ಞೂ,
ನನಗೆ ಆಕ್ಚುಲಿ ಪ್ರೆಸ್ ಅಲ್ಲಿ ಜಾಸ್ತಿ ಸ್ನೇಹಿತರು ಇದ್ರು.
ಓಕೆ,
ಸೊ ನಾನು ಬೆಂಗಳೂರಿಗೆ ಬಂದ್ರೆ ನಂದು ಜಾಸ್ತಿ ಒಡನಾಟ ಇದ್ದಿದ್ದು ಪತ್ರಕರ್ತರ ಜೊತೆ.
ಓಹೋ ಹೋ,
ಆಗ ಸದಾಶಿವ ಶೆಣಗ್ಲಿ, ಉದಯ್ ಮರ್ಕಿಣಿ ಎಲ್ಲ ಈ ಸರಸ್ವತಿ ಜಾಗಿದ್ದಾರು ಎಲ್ಲ ಒಂದು ಒಂದು ಬೆಲ್ಟ್ ಇತ್ತು.
ಒಂದು ಹೌದು, ಸೆಕೆಂಡ್ ಹಾಂ, ಸುಬ್ರಹ್ಮಣ್ಯ ಅವರು, ಬಾನಾಸ್ ಅವರು.
ಗಣೇಶ್ ಕಾಸರಗೋಡ್ ಆಗ್ಲಿ, ಸುಬ್ಬಣ್ಣ, ಸುಬ್ರಹ್ಮಣ್ಯ ಅವರು, ಬಾನ. ಸೊ ಇವರೆಲ್ಲ ನಾವು ಜೊತೆಗೆ ಇರ್ತಿದ್ವಿ.
ಹ್ಞೂ,
ಒಂಥರ ಬಂದ್ರೆ ಯಾವತ್ತು ಜೊತೆಗೆ ಭೇಟಿ ಹಾಕೊಂಡಿರ್ತಿದ್ವಿ.
ಓಕೆ,
ಚಿತ್ರರಂಗ ಈ ಪತ್ರಕರ್ತರ ಥ್ರೂ ಒಂದಷ್ಟು ಮುಹೂರ್ತಕ್ಕೆ ಹೋಗೋದು, ಯಾವುದೇ ಇಂಟರ್ವ್ಯೂ ಹೋಗೋದು. ವಿಶ್ವನಾಥ್ ಸುವರ್ಣ ಇದ್ರು ನಮ್ಮ ಕ್ಯಾಮರಾಮನ್.
Correct correct.
So ಅವ್ರ ಜೊತೆ ನಾನು ಸ್ವಲ್ಪ ಒಡನಾಟ ಜಾಸ್ತಿ.
ಹಾಂ,
ಸೊ ಶೂಟಿಂಗ್ಗೆ ಮುಹೂರ್ತಕ್ಕೆಲ್ಲ ಹೋಗ್ತಾ ಇದ್ದೆ.
ಸೊ ಹಂಗೆ ನಿಮಗೆ ಸಿನಿಮಾ ಬೆಳೆದಿದ್ದು.
ಹಂಗೆ ರೂಟ್ ತಗೊಂಡು
ಮನೇಲಿ ಹೇಗಿತ್ತು? ಅಪ್ಪ ಆ್ಯಕ್ಚುಲಿ ಏರ್ಫೋರ್ಸಲ್ಲಿ ಇದ್ದವರು ಅಂತ ಕೇಳ್ಪಟ್ಟೆ. ಅಮ್ಮ ಡಿಪಾರ್ಟ್ಮೆಂಟಲ್ಲಿ, ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲಿ ಡೈರೆಕ್ಟರ್ ಆಗಿದ್ದರು.
ಡಿಪಾರ್ಟ್ಮೆಂಟ್ ಎಜುಕೇಶನ್.
ಸಿನಿಮಾ ಟಚ್ ಮನೇಲಿ, ಸಂಗೀತ, ಸಿನಿಮಾ, ಈ ಕಲ್ಚರಲ್ ಫೀಲ್ಡ್ ಕನೆಕ್ಷನ್ ರೂಟ್ಸ್ ಅಂತೂ ಇರಲಿಲ್ಲ.
ಇಲ್ಲ ಇಲ್ಲ,
ಹೇಗಿತ್ತು ಮನೆಯವರ ಸಪೋರ್ಟು?
ಮನೆಯವ್ರ ಸಪೋರ್ಟ್ ಏನೂ ಇರಲಿಲ್ಲ, 0 0 0.
ಇಲ್ಲ ಇಲ್ಲ.
ಮನೆಯಲ್ಲಿ ಟೋಟ್ಲಿ, ಮನೆಯಲ್ಲಿ ನಾನು ಏನು ಮಾಡ್ತಾ ಇದ್ದೀನಿ ಅಂತ ಗೊತ್ತಿರಲಿಲ್ಲ.
ಹಾಂ.
ನಾನು ಇಲ್ಲಿ ಬಂದು ಫಸ್ಟ್ ರೆಕಾರ್ಡಿಂಗ್ ಮಾಡುವಾಗಲೂ ನಾನು ಫ್ರೆಂಡ್ ಮದುವೆ ಅಂತ ಹೇಳಿ ಬಂದಿದ್ದು.
ಹ್ಞೂ.
ಕನ್ನಡ ಶೂಟಿಂಗ್ ಫಸ್ಟ್ ಟೈಮ್ ಬರುವಾಗಲೂ ಅಷ್ಟೇ, ನಂದು ಯಾವ್ದು ಫ್ರೆಂಡ್ ಅಣ್ಣಗೆ is getting married, so ಜೊತೆಲಿ ಇಡ್ತೀವಿ, ಅಥವಾ ಏನಾದರೂ ಒಂದು ಆರ್ಕೆಸ್ಟ್ರಾನ ಏನೋ ಮ್ಯೂಸಿಕ್ ಪ್ರೋಗ್ರಾಮನ್ನ ಸ್ವಲ್ಪ ಪರವಾಗಿಲ್ಲ ಅಂತ ಅಂದ್ಕೊಂಡಿದ್ದು.
ಓಕೆ
ಶೂಟಿಂಗ್ ಗೀಟಿಂಗ್ ಎಲ್ಲ ಬಿಡ್ತಾ ಇರಲಿಲ್ಲ.
ಓಕೆ.
ಸೊ ಹಿಂಗೆ ಮಾಡ್ಕೊಂಡು ಡೈರೆಕ್ಟ್ ಇಲ್ಲಿ ಮಾಡ್ತಿದ್ದೆ, ಆಕ್ಟಿಂಗ್ ಮಾಡ್ತಿದ್ದೆ.
ಫಸ್ಟ್ ಸಿನಿಮಾ ಆ್ಯಕ್ಟಿಂಗ್ ಯಾವುದು ಸರ್ ನೀವು ಹೇಳಿದ್ದು?
ತುಳುವಲ್ಲಿ ಬದುಕೊಂಜಿ ಕವಿತೆ, ಕನ್ನಡದಲ್ಲಿ ಮೌನ ಹೋರಾಟ ಅಂತ.
ಮೌನ ಹೋರಾಟ. ಬಟ್ ಅದಾದ ನಂತರ ನಿಮಗೆ ಹೆಚ್ಚು ಅವಕಾಶಗಳು ಹೆಚ್ಚು ಸಿಗಲಿಲ್ಲ ಅಂತ ಕೇಳ್ಪಟ್ಟೆ.
ಇಲ್ಲ, 5 ಮೂವಿ ಫಸ್ಟ್ ಮಾಡಿದೆ.
ತುಂಬ ಸರ್ಕಸ್ ಮಾಡಿದರೆ.
ಆಮೇಲೆ ಒಂದು ಕಲಿತೆ ಅಂದ್ರೆ ಇಲ್ಲಿ ಇನ್ಕಮ್ ಅಷ್ಟು ಬರಲ್ಲ ಅಂತ.
ಹಾಂ,
ಆಗ ಅವಕಾಶ ಸಿಗ್ತಾ ಇತ್ತು. Of course there was no much of earning.
ಹೌದು.
So ಮತ್ತೆ ಹೋಗಿ ಬಿಸ್ನೆಸ್ ಶುರು ಮಾಡಿದೆ. ಮತ್ತೆ ರಿಟರ್ನ್ ಬರೋ ಒಂದು ಕಲ್ ಇನ್ನೊಂದು, ಅದೆಲ್ಲ ಒಂದೊಂದು ಎಕ್ಸ್ಪೀರಿಯನ್ಸ್ ಆಗ್ತಾ ಇರುತ್ತೆ.
ಹ್ಞೂ,
ಇಲ್ಲಿ ನೋಡುವಾಗ TV suddenly became very popular.
Correct. ಆ 90s ಒಂದು ಟೈಮಲ್ಲಿ. ಹೌದು.
ಈಗೆಲ್ಲರೂ ಹೇಳ್ತಾರೆ ಓಕೆ ಬಿಗ್ ಬಾಸ್ ಯಾವುದೋ ಒಂದು ಪ್ರೋಗ್ರಾಮ್ ಬಂದ್ರೆ ಪಾಪ್ಯುಲಾರಿಟಿ ಬರುತ್ತೆ. ಮುಂಚೆ ಟಿವಿ ಒಂದೇ ಇದ್ದಿದ್ದು, ದೂರದರ್ಶನ.
ದೂರದರ್ಶನ್.
ಜನ ಅದನ್ನು ಬಿಟ್ಟು ಬೇರೆ ಯಾವುದಿಲ್ಲ, ನೋಡ್ಲೇಬೇಕು ಹಂಗಿತ್ತು.
ಹ್ಞೂ
ಸೊ ಫಿಲ್ಮಿಗಿಂತ I felt TV was a little more popular, more reach.
ಹ್ಞೂ ಹ್ಞೂ.
ಆ ಟೈಮಲ್ಲಿ ಗುಡ್ಡದ ಭೂತ ಪ್ರಕಾಶ ಇದ್ರು, ಸಿಹಿ ಕಹಿ ಇವ್ರದ್ದು ಎಲ್ಲ ಆ ಟೈಮಲ್ಲಿ ಮೋರ್ ಮೋರ್ ಪಾಪ್ಯುಲರ್.
ಕರೆಕ್ಟ್, ಪ್ರಕಾಶ್ ರಾವ್.
ಆಮೇಲೆ ಒಂದು 13 ಎಪಿಸೋಡ್ ಮಾಡಿದ್ರೆ ಊರೆಲ್ಲ ಫೇಮಸ್.
ಹೌದು.
ಫಸ್ಟ್ ಸೀರಿಯಲ್ ಅಲ್ಲಿ ಸೀರಿಯಲ್ ಆಕ್ಟಿಂಗ್ ಶುರು ಮಾಡಿದೆ.
ಹೌದಾ?
ಅದಾದ್ಮೇಲೆ ಬಿಸ್ನೆಸ್ ಮಾಡಿ ಫೋಕಸ್ ಸ್ವಲ್ಪ ಸೀರಿಯಲ್ಸ್ ಮೇಲೆ ಹೋಯ್ತು.
ಹಾಂ. ಓಕೆ.
ಆಮೇಲೆ ಉದಯ ಸ್ಟಾರ್ಟ್ ಆಯಿತು, ಇಲ್ಲಿಂದ ಚಂದನ ಬಂತು. ಈ ಸ್ವಲ್ಪ ಡೈವರ್ಷನ್ ಸ್ಟಾರ್ಟ್ ಆಯಿತು, ಒಂದು 4-5 ಚಾಯ್ಸ್ ಅಂತ ಇತ್ತು. ಆ ಟೈಮ್ ಮ್ಯೂಸಿಕ್ ಟಿವಿ ಸೀರಿಯಲ್ಸ್ಗೆ ಮ್ಯೂಸಿಕ್ ಮಾಡೋಕೆ ಶುರು ಮಾಡಿದೆ. ಇದು ಆಲ್ ಸಡನ್ ಸಡನ್ ಆಗಿದೆ. ಮ್ಯೂಸಿಕ್ ಮಾಡಿ ಆಮೇಲೆ ಫಿಲ್ಮ್ ಮ್ಯೂಸಿಕ್ ಮಾಡಿ ನಂತರ ಎಲ್ಲ ಬಿಟ್ಬಿಟ್ಟೆ, ಟೋಟಲ್ ಕಾನ್ಸಂಟ್ರೇಟೆಡ್ ಆನ್ ಫಿಲ್ಮ್ಸ್.
98 ನಂತರ ಅಲ್ವಾ?
98 ನಂತರ.
ಫಸ್ಟ್ ನೀವು ರೀ ರೆಕಾರ್ಡಿಂಗ್ ಮಾಡಿದ್ರಿ ಅಂತ ಕೇಳ್ಪಟ್ಟೆ. ಸಿನಿಮಾಗೆ ಫಸ್ಟ್ ನೀವು ರೀ ರೆಕಾರ್ಡಿಂಗ್ ಮಾಡಿ ನಂತರ ಮ್ಯೂಸಿಕ್ ಮಾಡಿದ್ದು ಅಲ್ವಾ?
ಅಲ್ಲಲ್ಲ, ಫಸ್ಟ್
ಯಾವುದೋ ಒಂದು ಸಿನಿಮಾಗೆ ನೀವು ರೀ ರೆಕಾರ್ಡಿಂಗ್ ಮಾಡಿದ್ರಿ ಕನ್ನಡದಲ್ಲಿ ಅಂತ.
ಇಲ್ಲ ಇಲ್ಲ,
ರೀ ರೆಕಾರ್ಡ್ ಯಾವುದಕ್ಕೂ ಮಾಡಲಿಲ್ಲ.
ಫಸ್ಟ್ ಮಾಡಿದೆ ಎ ಸಿನಿಮಾ.
ಹೌದಾ? ಅದಕ್ಕಿಂತ ಮುಂಚೆ ಯಾವ ಸಿನಿಮಾಗೂ ರೀ ರೆಕಾರ್ಡಿಂಗ್ ಕೂಡ ಮಾಡಿಲ್ಲ
ಯಾವ ಸಿನಿಮಾ ಯಾವ ಇಲ್ಲ, ಪ್ಲೇ ಮಾಡಿದ್ದು ಮನೋಹರ್ ಅವರಿಗೆ ನಾನು ಕೀಬೋರ್ಡ್ ಆರ್ಟಿಸ್ಟ್ ಆಗಿ ಪ್ಲೇ ಮಾಡ್ತಾ ಇದ್ದೆ.
ಅಷ್ಟೇ.
ಪ್ರೋಗ್ರಾಮ್ ಮಾಡಿದ್ದೀನಿ ಅವರ ಮ್ಯೂಸಿಕ್ ಡೈರೆಕ್ಷನಲ್ಲಿ ನಾನು ಅಸಿಸ್ಟೆಂಟ್ ಆಗಿ ವರ್ಕ್ ಮಾಡಿದ್ದೀನಿ, ಟ್ರ್ಯಾಕ್ ಸಿಂಗರ್ ಆಗಿ ವರ್ಕ್ ಮಾಡಿದ್ದೀನಿ.
ಓಕೆ ಓಕೆ
ಸೊ ನನಗೆ ಜಾಸ್ತಿ ಗುರುಗಳು ಮನೋಹರೇ.
ಓಕೆ.
ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಅನುಷಾ ರೈ. ಸೊ ಇಲ್ಲಿ ನೋಡಿ, Daily ಮಾಧ್ಯಮ ಈ ಒಂದು ಚಾನಲಲ್ಲಿ ನಿಮಗೆ Entertainment ಎಲ್ಲ ವಿಷಯಗಳು ಸಿಗುತ್ತೆ. ಅದ್ರ ಜೊತೆ ಜೊತೆಗೆ ನಿಮಗೆ ಗೊತ್ತಿಲ್ಲದೆ ಇರುವಂಥ ಹೊಸ ಹೊಸ ಮಾಹಿತಿಗಳನ್ನು ಕೂಡ ಅವರು ಈ ಚಾನಲ್ನಲ್ಲಿ ಕೊಡ್ತಾ ಹೋಗ್ತಾರೆ. ನಿಮಗೆ ರಂಜಿಸೋದಕ್ಕೆ ಯಾವುದೇ ವಿಷಯದಲ್ಲೂ ಮೋಸ ಆಗಲ್ಲ. ದಯವಿಟ್ಟು Daily ಮಾಧ್ಯಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ.